ಹರಿ ಓಂ ಮಹಾಗಣಪತಯೇ ನಮೋ ನಮಃ. ಧರಣಿಗರ್ಭಸಮೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಸ್ಯಸಂಚ ಮಂಗಲಂ ಪ್ರಣಾಮಾಮ್ಯಹಂ. ನೆಲಮುಗಿಲು ಚಾನಲನ್ನು ವೀಕ್ಷಿಸ್ತಾ ಇರುವಂಥ ಸಮಸ್ತ ಬಂಧುಗಳಿಗೆ ನಾರಾಯಣ ಗುರುಜಿ ಅವರಿಂದ ಅನಂತ ನಮಸ್ಕಾರಗಳು. ಶ್ರೀಶಕೆ 1945 ಶೋಭನ ನಾಮ ಸಂವತ್ಸರ, ಉತ್ತರಾಯಣ, ಹೇಮಂತ ಋತು, ಪುಷ್ಯಮಾಸ, ಕೃಷ್ಣ ಪಕ್ಷ, ಚೌತಿ, ಮಂಗಳವಾರ, ಉತ್ತರಾ ನಕ್ಷತ್ರ, ಅತಿಗಂಡ ಯೋಗ, ಬಾಲವಕರಣ ಉಪರಿ ತೈತಿಲಾಕರಣ. ತಾರೀಕು 30 ಜನವರಿ 2024ನೇ ಇಸ್ವಿ. ಈ ದಿನದ 12 ರಾಶಿಯವರ ದಿನ ಭವಿಷ್ಯ ಹೇಗಿದೆ ನೋಡೋಣ ಬನ್ನಿ. ಮೇಷರಾಶಿ. ಈ ರಾಶಿಯವರಿಗೆ 5 ಗ್ರಹಗಳು ಶುಭದಾಯಕವಾಗಿದ್ದು, ಬರುವಂಥ ಸಮಸ್ಯೆಗಳಿಂದ ಇವರು ಏನೇ ಇದ್ರೂ ಯಾವ ಕೆಲಸದಲ್ಲಿ ಕೈ ಹಾಕಿದ್ರೂ ಗೆಲ್ಲಬಹುದು. ಹಾಗೂ ತಾಯಿಯ ಅನಾರೋಗ್ಯಕ್ಕೆ ಅವಕಾಶವಾಗುತ್ತೆ. ಇವತ್ತಿನ ದಿನ ತಾಯಿಗೆ ಏನಾದರೂ ಏಟಾಗುವಂಥ ಸಂದರ್ಭ ಇದೆ, ಸ್ವಲ್ಪ ಜಾಗೃತರಾಗಿರಿ. ಕೆಲವು ಏನು ಹೇಳ್ತಾರೆ, ಈ ಕೆಲವು ಭೂತ ಪ್ರೇತ ಪಿಶಾಚಾದಿಗಳು ಅಂತ ಹೇಳ್ತಾರೆ, ಇದರಿಂದ ಸಮಸ್ಯೆಗಳು ಬರುವಂತಹ ಒಂದು ಸನ್ನಿವೇಶನೂ ಇದೆ, ಸ್ವಲ್ಪ ಜಾಗೃತರಾಗಿರಿ. ಮತ್ತು ಆರೋಗ್ಯದಲ್ಲಿ ಉತ್ತಮವಾದ ಫಲ ಇದೆ. ದಾಂಪತ್ಯ ಜೀವನದಲ್ಲಿ ಸುಖ, ಸಂತೋಷ, ಶಾಂತಿ, ನೆಮ್ಮದಿಯನ್ನು ಇವತ್ತು ಅಷ್ಟೊಂದು ಇರಲ್ಲ. ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಹೊಂದ್ಕೊಂಡು ಚೆನ್ನಾಗಿರ್ತೀರ. ಸರ್ಕಾರಿ ಕೆಲಸದಲ್ಲಿ ಸಮಸ್ಯೆಗಳಿವೆ, ಜಾಗೃತರಾಗಿರಿ. ಮೇಲಾಧಿಕಾರಿಗಳಿಂದ ನಿಮಗೆ ಸಮಸ್ಯೆಗಳು ಆಗಬಹುದು, ಆಗ್ತವೆ. ಅದರ ಬಗ್ಗೆ ಸ್ವಲ್ಪ ಕೇರ್ ತೊಗೊಂಡಲ್ಲಿ ಈ ಸಮಸ್ಯೆಗಳಿಂದ ನೀವು ಗೆಲ್ಲಬಹುದು. ಹಾಗೂ ದುರ್ಗಿಯ ಅನುಗ್ರಹ ತುಂಬ ಚೆನ್ನಾಗಿದ್ದು ಎಲ್ಲೇ ಹೋದರೂ ಸಾಹಸ, ಶೌರ್ಯ ಇವುಗಳಿಂದ ಗೆಲ್ಲಬಹುದು. ಆದ್ರೂ ದೇವತಾ ಶ್ರದ್ಧೆ, ಭಕ್ತಿ ಇವುಗಳಲ್ಲಿ ನಿಮಗೆ ಇವತ್ತಿನ ದಿನ ಅಷ್ಟೊಂದು ಮನಸ್ಸಿರಲ್ಲ. ಎಷ್ಟೊಂದು ದೇವ್ರಿಗೆ ಕೈ ಮುಗಿದೆ ದೇವ್ರ ಫಲನೇ ಕೊಟ್ಟಿಲ್ಲ, ದೇವರು ಒಳ್ಳೆಯದೇನೇ ಮಾಡಿಲ್ಲ ಅನ್ನೋ ಮನೋಭಾವನೆಗಳು ನಿಮ್ಮಲ್ಲಿ ಮೂಡುತ್ತವೆ. ಆದರೆ ದೇವರು ಏನನ್ನು ಕೊಟ್ಟಿದ್ದಾನೆ, ಏನು ಕೊಟ್ಟಿಲ್ಲ, ಎಷ್ಟು ರಕ್ಷಣೆ ಮಾಡಿದ್ದಾನೆ ಅನ್ನೋದು ನಿಮಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಆದರೆ ಏನಾದರೂ ಕಳ್ಕೊಂಡ್ರೆ ದೇವರು ಹೀಗೆ ಮಾಡ್ದ ಅಂತ ಹೇಳ್ತೀರಾ, ಅದಕ್ಕೆಲ್ಲ ಒಳಗಾಗಬೇಡಿ. ದೇವ್ರ ಮೇಲೆ ಶ್ರದ್ಧೆ ಭಕ್ತಿಯನ್ನು ಇಟ್ಕೊಂಡಿರಿ. ದೇವರು ಏನನ್ನು ಕೊಡಬೇಕೋ ಅದನ್ನು ನಿಮಗೆ ಕೊಟ್ಟೇ ಕೊಡ್ತಾನೆ, ಕೊಡ್ತಾನೇ ಇರ್ತಾನೆ. ನಾವು ಪಡ್ಕೊಳ್ತಾ ಇರ್ತೀವಿ, ಆದರೆ ನಮಗೆ ಮಾತ್ರ ಗೊತ್ತಿರಲ್ಲ ಅಷ್ಟೇ. ಮತ್ತು ಶತ್ರುಗಳ ಕಾಟ ಜಾಸ್ತಿ ಇದೆ. ಒಂದು ಹೆಣ್ಣು ಶತ್ರುಗಳಿಂದ ಇವತ್ತಿನ ದಿನ ನಿಮಗೆ ತೊಂದರೆಗಳು ಆಗೋದಕ್ಕೆ ಅವಕಾಶ ಇದೆ, ಸ್ವಲ್ಪ ಜಾಗೃತರಾಗಿರಿ. ಊಟದ ಬಗ್ಗೆ ಸಮಸ್ಯೆ ಇಲ್ಲ. ಇವತ್ತಿನ ದಿನ ಸಿಹಿ ಊಟವನ್ನೇ ನೀವು ಮಾಡ್ತೀರಾ. ಹೋದಲ್ಲಿ ಅಕಸ್ಮಾತಾಗಿ ನಿಮಗೆ ಇಷ್ಟ ಇಲ್ಲದೆ ಇರೋ ರೀತಿಯಲ್ಲಿ ಸಿಹಿ ಊಟನೇ ಸಿಗುತ್ತೆ. ಭೂರಿ ಭೋಜನ ಅಂತ ಹೇಳ್ತಾರೆ, ಆ ರೀತಿ ಊಟ ನಿಮಗೆ ಇವತ್ತಿನ ದಿನ ಸಿಗುತ್ತೆ. ಮತ್ತು ಸಂಪತ್ತಿನಲ್ಲಿ ಅಭಿವೃದ್ಧಿ ಇದೆ. ದಾಂಪತ್ಯ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ ಇದೆ. ಮತ್ತು ಮಕ್ಕಳಿಂದ ಅಷ್ಟೊಂದು ಉತ್ತಮವಾದ ಫಲ ನಿಮಗೆ ಸಿಗಲ್ಲ. ಮತ್ತು ಕೆಲವು ಮಕ್ಕಳಿಗೆ ಇವತ್ತಿನ ದಿನ ಉದ್ಯೋಗ ಪ್ರಾಪ್ತಿ ಆಗುತ್ತೆ. ಇದರಿಂದ ತಂದೆಗೆ ಅಭಿವೃದ್ಧಿ ಜಾಸ್ತಿ ಇದೆ. ತಾಯಿಗೂ ಇದೆ, ಆದರೂ ತಾಯಿಯ ಆರೋಗ್ಯದ ಬಗ್ಗೆ ಖರ್ಚು ಮಾಡ್ತೀರಾ. ಸಾಹಸ, ಶೌರ್ಯ ಇವುಗಳಿಂದ ಎಲ್ಲವೂ ಗೆಲ್ಲೋದಕ್ಕೆ ಸಾಧ್ಯ. ಮತ್ತು ಕುಟುಂಬದಲ್ಲಿ ನಿಮ್ಮನ್ನು ನಿಮ್ಮದೇ ಜನರು ಅಷ್ಟೊಂದು ನಿಮ್ಮನ್ನು ಚೆನ್ನಾಗಿ ಇಟ್ಕೊಳ್ಳಲ್ಲ, ಅಂದರೆ ಇಷ್ಟಪಡಲ್ಲ. ಇವತ್ತಿನ ದಿನ ನಿಮಗೆ ಕಷ್ಟಕ್ಕೆ ತಳ್ಳುವಂಥ ವಿಚಾರ ಇದೆ. ಸ್ವಲ್ಪ ಜಾಗೃತರಾಗಿರಿ, ಹುಷಾರಾಗಿರಿ ಮತ್ತು ಸುಖ, ಸಂತೋಷ, ಶಾಂತಿ, ನೆಮ್ಮದಿಯನ್ನು ಪಡ್ಕೊಂಡು ಚೆನ್ನಾಗಿರಿ. ವೃಷಭ ರಾಶಿ. ಈ ರಾಶಿಯವರಿಗೆ 5 ಗ್ರಹಗಳು ಶುಭದಾಯಕವಾಗಿದ್ದು, ಹೋದಲ್ಲಿ ಬಂದಲ್ಲಿ ಎಲ್ಲವೂ ಶುಭ ಸಮಾಚಾರಗಳು ಇವರಿಗೆ ಸಿಗುವಂಥದ್ದಾಗಿದ್ದು ಇವತ್ತಿನ ದಿನ ಲಾಭದಾಯಕವಾಗಿದೆ, ಸಂತೋಷದಾಯಕವಾಗಿದೆ. ಆದರೆ ಕ್ಷಣ ಮಾತ್ರದಲ್ಲಿ ನಿಮ್ಮ ದೇವರನ್ನು ನೀವು ಮರಿತೀರ. ಅದನ್ನು ಮಾಡಬೇಡಿ. ಅದನ್ನು ನೀವು ಮಾಡಿದರೆ ನಿಮಗೆ ಸಿಗುವಂಥ ಫಲಗಳು ಅರ್ಧದಷ್ಟೇ ನಿಮಗೆ ಸಿಗುತ್ತೆ. ನೆನೆಸ್ಕೊಂಡಂಥ ದೇವರುಗಳು, ನಿಮ್ಮಲ್ಲಿ ಇರುವಂಥ ದೇವರುಗಳು, ನಿಮ್ಮ ಮನೆತನದ ದೇವರುಗಳನ್ನು ಆದಷ್ಟು ಹೆಚ್ಚಿಗೆ ನೆನೆಸ್ಕೊಂಡು ನೀವು ಹೋದಲ್ಲಿ ನಿಮಗೆ ಪೂರ್ಣ ಫಲ ಸಿಗುತ್ತೆ. ನಿಮಗೆ 100 ರೂಪಾಯಿ ಸಿಗುವಲ್ಲಿ 1000 ರೂಪಾಯಿ ಸಿಗ್ಬೋದು. ಅದನ್ನೇ ನೆನೆಸ್ಕೊಂಡು ಹೋಗದೇ ಇದ್ದಲ್ಲಿ 100 ರೂಪಾಯಿ ಸಿಗೋದು ನಿಮಗೆ 75 ರೂಪಾಯಿ ಸಿಗ್ಬೋದು. ಈ ರೀತಿ ಇದೆ. ಆದರೂ ನಿಮ್ಮ ಒಂದು ಜಾತಕದ ಆಧಾರವಾಗಿ ಇವತ್ತಿನ ದಿನ ನಿಮಗೆ ಬಹು ಸಂಪತ್ತಿಗೆ ಯೋಗ ಇದೆ. ಅದನ್ನು ಪಡ್ಕೊಳ್ಳುವಂಥದ್ದು ನಿಮಗೆ ಸೇರಿರೋದು. ಕೃಷಿಕರಿಂದ ಇವತ್ತಿನ ದಿನ ನೀವು ಒಳ್ಳೆ ಫಲವನ್ನು ಪಡ್ಕೊಳ್ತೀರಾ, ತುಂಬ ಅಭಿವೃದ್ಧಿಯನ್ನು ಪಡ್ತೀರಾ, ನಿಮ್ಮ ಇಷ್ಟದಂತೆ ಲಾಭವನ್ನು ಪಡ್ಕೊಂಡು ಚೆನ್ನಾಗಿರ್ತೀರಾ. ಮತ್ತು ಒಂದು ವಾಹನವನ್ನು ಖರೀದಿ ಮಾಡ್ತೀರಾ, ಅದರಿಂದ ಸಮಸ್ಯೆಗೆ ಒಳಗಾಗಿರ್ತೀರ. ಇವತ್ತಿನ ದಿನ ಹಿಂದೆ ಖರೀದಿ ಮಾಡಿದಂಥ ವಾಹನದಿಂದ ಇವತ್ತಿನ ದಿನ ದೋಷ ನಿಮಗೆ ಉದ್ಭವಿಸುತ್ತೆ. ಸ್ವಲ್ಪ ಜಾಗ್ರತೆ. ಮತ್ತು ಮನೆಯಲ್ಲಿ ಆರಾಧಿಸುತ್ತಾ ಇರುವಂತಹ ಒಂದು ದೇವರನ್ನು ಮರೆದೇನೆ, ಅಂದರೆ ಮನುಷ್ಯರಾಗಿರ್ಬೋದು, ಶಿವ ಆಗಿರ್ಬೋದು, ಒಟ್ಟಿಗೆ ಶಿವಶಕ್ತಿಗೆ ಸಂಬಂಧಪಟ್ಟು ಇರುವಂಥ ದೇವರು, ಇದನ್ನು ನೆನೆಸ್ಕೊಂಡಲ್ಲಿ ನೀವು ಬಹು ಐಶ್ವರ್ಯಕ್ಕೆ ಇವತ್ತಿನ ದಿನ ಅನುಕೂಲವನ್ನು ಪಡ್ಕೊಳ್ತೀರ ಮತ್ತು ಸುಖ, ಸಂತೋಷ, ಶಾಂತಿ, ನೆಮ್ಮದಿಗೆ ಒಳಪಡ್ತೀರ. ದಾಂಪತ್ಯ ಜೀವನದಲ್ಲಿ ಅಷ್ಟೊಂದು ಶುಭದಾಯಕವಾದಂಥ ದಿನ ಇವತ್ತಿನದು ಅಲ್ಲ. ಮಕ್ಕಳಿಂದ ಉತ್ತಮ ಸಂಪತ್ತು ಇದನ್ನು ಪಡ್ಕೊಳ್ತೀರ ಹಾಗೂ ಕುಟುಂಬದಲ್ಲಿ ಉತ್ತಮವಾದ ಉದ್ಯೋಗ ಇವೆಲ್ಲ ಹೊಂದ್ಕೊಂಡು ಚೆನ್ನಾಗಿರ್ತೀರ. ಮಿಥುನ ರಾಶಿ. ಈ ರಾಶಿಯವರಿಗೆ ಎರಡು ಗ್ರಹಗಳು ಚೆನ್ನಾಗಿದ್ದು ಇದರಿಂದ ಒಳ್ಳೆಯ ಫಲವನ್ನು ಪಡಿತಾರೆ. ಹಾಗೂ ಅಹಂಕಾರ, ಗೌರವ, ಅಹಂಕಾರವು ಸ್ವಲ್ಪ ಇವರಿಗೆ ಪ್ರಾಪ್ತಿಯಾಗುತ್ತೆ. ಅದನ್ನು ಬಿಟ್ಟು ಶಾಂತತೆಯಿಂದ ನೀವು ಚೆನ್ನಾಗಿರಿ. ನಿಮ್ಮ ಮನೆ ದೇವರನ್ನು ನೆನೆಸ್ಕೊಳ್ಳಿ. ದೇವರನ್ನು ನೆನೆಸ್ಕೊಳ್ತಾ ಚೆನ್ನಾಗಿ ನೀವು ಇವತ್ತಿನ ದಿನ ಒಳ್ಳೆಯ ಫಲವನ್ನು ಪಡಿತೀರ. ಸ್ಥಾನ ದೇವತೆ, ಇಷ್ಟ ದೇವತೆಯನ್ನು ನೀವು ಆರಾಧನೆ ಮಾಡೋದಲ್ಲಿ ಇವತ್ತಿನ ದಿನ ಎಲ್ಲರೂ ನಿಮ್ಮನ್ನು ಹೊಗಳುವಂಥ ದಿನ ಆಗಿರುತ್ತೆ. ಯಾರಿಗೋ ಸಹಾಯ ಮಾಡ್ತೀರಾ, ಅವರಿಂದ ನೀವು ಒಳ್ಳೆ ಪ್ರಶಂಸೆಗೆ ಪಾತ್ರರಾಗ್ತೀರಾ. ಜನರು ಸಹಾಯ ಪಡ್ಕೊಳ್ತಾರೆ, ನೀವು ಅವರಿಂದ ಕಳ್ಕೊಳ್ತೀರ. ಆದರೆ ಒಂದು ಗೌರವ ಇವು ಮಾತ್ರ ನಿಮಗೆ ಸಿಗುತ್ತೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿ, ಇನ್ನೊಬ್ರಿಗೆ ಹೆಲ್ಪ್ ಮಾಡೋದು ಬೇಡ ಅಂತಲ್ಲ, ಮಾಡಿ, ಅವರಿಗೂ ಒಳ್ಳೆಯದಾಗಲಿ, ನೀವು ಒಳ್ಳೆಯದಾಗಿರಿ. ದಾಂಪತ್ಯ ಜೀವನದಲ್ಲಿ ಸುಖಮಯವಾಗಿರುವಂಥ ದಿನ ಇವತ್ತಿನದು. ಇಷ್ಟಪಟ್ಟಂಥ ರೀತಿಯಲ್ಲಿ ದಾಂಪತ್ಯ ಜೀವನದಲ್ಲಿ ಕೊರತೆಗಳು ಆಗಲ್ಲ, ಒಳ್ಳೆಯದಾಗುತ್ತೆ. ಮಕ್ಕಳಿಂದ ಸುಖ ಸಂತೋಷ ಶಾಂತಿ ನೆಮ್ಮದಿ ಇವತ್ತು ಸಿಗಲ್ಲ. ನಿಮ್ಮ ಮಗಳಿಂದ ನಿಮಗೆ ಇವತ್ತು ತೊಂದರೆಗಳಿದೆ, ಸ್ವಲ್ಪ ಜಾಗೃತರಾಗಿರಿ. ಯಾಕೆಂದರೆ ಮುಂಜಾಗ್ರತೆ ವಹಿಸ್ಕೊಂಡಲ್ಲಿ ಬರುವಂಥ ಸಮಸ್ಯೆಗಳು ದೂರ ಆಗ್ತವೆ. ನಿಮ್ಮಿಂದ ನಿಮ್ಮ ಮಗಳಿಗೆ ನೋವಾಗುತ್ತೆ, ಮನಸ್ಸಿಗೆ ನೋವಾದಾಗ ಅವರಿಂದ ಬರುವಂತಹ ತೊಂದರೆಗಳು ಬಂದ ಮೇಲೇ ನಿಮ್ಗೆ ಗೊತ್ತಾಗುತ್ತೆ. ಈ ರೀತಿ ತೊಂದರೆಗಳಿದ್ದಾಗ ಆ ರೀತಿ ನೋವು ಆಗದೇ ಇರೋ ರೀತಿಯಲ್ಲಿ ಮಗಳನ್ನು ನೋಡ್ಕೊಳ್ಳಿ, ಚೆನ್ನಾಗಿರ್ತೀರ. ಮತ್ತು ಉದ್ಯೋಗವೂ ಚೆನ್ನಾಗಿರುತ್ತೆ. ಕುಟುಂಬದಲ್ಲಿ ಅಷ್ಟೊಂದು ಸಮಾಧಾನಕರವಾದ ಪರಿಸ್ಥಿತಿ ಇವತ್ತಿನ ದಿನ ಇರಲ್ಲ. ಶತ್ರುಗಳು ಇರ್ತಾರೆ, ಶತ್ರುಗಳಿಗೆ ನಿಮ್ಮ ಮನೆ ದೇವರೇ ಸಂಹಾರ ಮಾಡ್ತಾನೆ. ಕೃಷಿಕರಿಗೆ ಈ ಒಂದು ದಿನ ಅಷ್ಟು ಪ್ರಶಸ್ತವಾದಂಥ ದಿನ ಇದಲ್ಲ. ಕರ್ಕಾಟಕ ರಾಶಿ ಕೃಷಿಕರಿಗೆ ಉತ್ತಮವಾದ ದಿನ ಇದು. ಉತ್ತಮ ಫಲವನ್ನು ಪಡಿತೀರಾ, ಚೆನ್ನಾಗಿರ್ತೀರ, ಉತ್ತಮ ಫಸಲು ಬರುತ್ತೆ, ಅದರಿಂದ ಒಳ್ಳೆ ಲಾಭವನ್ನು ಪಡಿತೀರಾ. ಮಾತ್ರ ದ್ರೋಹಿ ನೀವು ಆಗ್ತೀರಾ. ತಾಯಿಯೊಡನೆ ಕಲಹಗಳನ್ನು ಮಾಡಿಕೊಂಡು ತಾಯಿ ನಿಮ್ಮ ಮೇಲೆ ವಿರೋಧವಾಗಿ ಬಂದು ಅಥವಾ ನೀವು ತಾಯಿ ಮೇಲೆ ವಿರೋಧವಾಗಿ ಬರುವಂತಹ ಫಲವನ್ನು ಇವತ್ತು ನೀವು ಕಳ್ಕೊಳ್ತೀರಾ. ಆದ್ದರಿಂದ ಈ ತಾಯಿಯೊಡನೆ ಕಲಹಗಳು ಇವೆಲ್ಲ ಮಾಡ್ಕೋಬೇಡಿ. ನಿಮ್ಮ ಒಂದು ಮೂಲ ದೇವರನ್ನು ನೆನೆಸ್ಕೊಂಡು ನೀವು ಚೆನ್ನಾಗಿರಿ. ದಾಂಪತ್ಯ ಜೀವನ ಇವತ್ತಿನ ದಿನ ಅಷ್ಟು ಸುಖಮಯವಾಗಿರಲ್ಲ. ಕಲಹಗಳು ಜಾಸ್ತಿ ಇರ್ತವೆ, ಮನಸ್ತಾಪಗಳು ಜಾಸ್ತಿ ಇರ್ತವೆ. ನಿಮ್ಮನ್ನು ನಿಮ್ಮ ಮನೆಯವರೇ ನಿಮಗೆ ವಿರೋಧವಾಗಿರ್ತಾರೆ, ಅಂದರೆ ವಿರೋಧಿಸ್ತಾರೆ. ಆದ್ದರಿಂದ ಸ್ವಲ್ಪ ಜಾಗೃತರಾಗಿರಿ. ಇದಕ್ಕೆ ಮೂಲತಃ ನಿಮ್ಮ ಶಿವನ ಆರಾಧನೆಯನ್ನು ಮಾಡ್ತಾ ಇದ್ದಲ್ಲಿ ನಿಮಗೆ ಅನುಕೂಲಗಳು ಒದಗಿ ಬರ್ತವೆ. ಕೋಪಕ್ಕೆ ಅವರಾದ್ರೂ ಕಾರಣ ನಿಮಗೆ ಇರುವಂಥ ಶನಿ ದೋಷ. ಇದು ಶರೀರ ವೇದನೆ, ಶರೀರ ವ್ಯಾಧಿ, ಅನಾರೋಗ್ಯ, ಮೂತ್ರಕೋಶದಲ್ಲಿ ದೋಷಗಳು ಹಾಗೂ ಉದರ ಭಾಗದಲ್ಲಿ ದೋಷಗಳು, ಗರ್ಭಕೋಶದಲ್ಲಿ ದೋಷಗಳು ಇವು ಆಗ್ತವೆ. ಹಾಗೂ ಕೃಷಿಕರಿಗೆ ಉತ್ತಮವಾದ ಫಲ ಸಿಗುತ್ತೆ. ಮತ್ತು ಇವತ್ತಿನ ದಿನ ನೀವು ಯಾವುದೇ ಒಂದು ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಇಷ್ಟಪಟ್ಟಂತಹ ಒಂದು ಹುಡುಗನ ಜೊತೆಗೆ ಹೋದಲ್ಲಿ ತೊಂದರೆಗಳಿಗೆ ಇವತ್ತು ನೀವು ಸಿಕ್ಕಾಕೊಳ್ತೀರ. ಇದರಿಂದ ಮುಂದೆ ತೊಂದರೆಗಳು ಆಗಬಹುದು, ಇವತ್ತಿನ ದಿನ ತೊಂದರೆಗಳು ಬರಬಹುದು. ಇದರ ಬಗ್ಗೆ ಸ್ವಲ್ಪ ಜಾಗೃತರಾಗಿರಿ. ವಿದ್ಯಾಕ್ಷೇತ್ರದಲ್ಲಿ ಮಕ್ಕಳಿಗೆ ಉತ್ತಮವಾದ ಫಲ ಇವತ್ತಿನ ದಿನ ಸಿಗುತ್ತೆ. ಮತ್ತು ವೈರಿಗಳು ಅವರಿಂದ ಅವರ ನಾಶ ಆಗ್ತಾರೆ. ಕೃಷಿಯಲ್ಲಿ ವಿಶೇಷವಾದ ಫಲವನ್ನು ಪಡೆಯುವಂಥ ದಿನ ಇವತ್ತಿದೆ. ಜಾಗೃತರಾಗಿ ಹುಷಾರಾಗಿರಿ. ಬೆಳೆದಂಥ ವಸ್ತುಗಳನ್ನು ಇವತ್ತು ಒಳ್ಳೆ ಫಲವನ್ನು ಪಡ್ಕೊಳ್ಳಿ. ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ಅಂತ ಹೇಳುವಂಥ ಸಮಸ್ಯೆ ಇವರಿಗೆ ಬರುವಂಥದ್ದಿಲ್ಲ. ಆದ್ರೂ ಸಮಸ್ಯೆ ಇದೆ, ಸ್ವಲ್ಪ ಜಾಗೃತರಾಗಿದ್ದಲ್ಲಿ ಉದ್ಯೋಗದಲ್ಲಿ ಇರುವಂಥ ಸಮಸ್ಯೆಯನ್ನು ದೂರಪಡಿಸ್ಕೋಬೋದು. ನಿಮಗೆ ಶತ್ರುಗಳು ತುಂಬ ಇದ್ದಾರೆ, ಮೋಸ ಮಾಡೋರು ತುಂಬ ಇದ್ದಾರೆ. ಪ್ರೀತಿಯಿಂದ ಬರ್ತಾರೆ, ಶತ್ರುವಾಗಿ ದೂರ ಹೋಗ್ತಾರೆ. ಸ್ವಲ್ಪ ಜಾಗೃತರಾಗಿರಿ. ಬಂಧು ಬಳಗ, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರೂ ದೂರ ಆಗ್ತಾರೆ, ಹೆಂಡತಿ ಮಕ್ಕಳು ಸಹ ದೂರ ಆಗ್ತಾರೆ. ಸ್ವಲ್ಪ ಜಾಗೃತರಾಗಿದ್ದು ಶಿವನ ಆರಾಧನೆಯನ್ನು ಮೊದಲಿನಿಂದಲೇ ನೀವು ಮಾಡ್ತಾ ಇದ್ದಲ್ಲಿ ಇರುವಂಥ ಸಮಸ್ಯೆ, ಬರುವಂಥ ಸಮಸ್ಯೆಗಳನ್ನು ದೂರ ಮಾಡಿ ನಿಮಗೆ ನೀವೇ ರಕ್ಷಣೆ ಮಾಡ್ಕೋಬೋದು.
ಸಿಂಹರಾಶಿ. ಈ ರಾಶಿಯವರಿಗೆ 4 ಗ್ರಹಗಳು ಶುಭದಾಯಕವಾಗಿದ್ದು ಸುಖ ಸಂತೋಷ ನೆಮ್ಮದಿಗೆ ಏನು ತೊಂದರೆಗಳಾಗಲ್ಲ. ಇಷ್ಟಪಟ್ಟಂಥ ಕಾರ್ಯಗಳು ಸಿದ್ಧಿಯಾಗ್ತವೆ. ಪೂರ್ವಜರ ಕ್ಷೇತ್ರದಲ್ಲಿ ಇರುವಂಥ ದೋಷಗಳು ಇವತ್ತಿನ ದಿನ ಪರಿಹಾರ ಆಗುತ್ತೆ. ಮತ್ತು ಪೂರ್ವಿಕರಿಂದ, ಹಿರಿಯರಿಂದ ಒಳ್ಳೆಯ ಆಶೀರ್ವಾದ, ಒಳ್ಳೆಯ ಗೌರವ ಸಿಗುತ್ತೆ, ನೆಮ್ಮದಿನೂ ಸಿಗುತ್ತೆ. ದಾಂಪತ್ಯ ಜೀವನದಲ್ಲಿ ಸುಖ ಸಂತೋಷ ನೆಮ್ಮದಿಯೂ ಸಿಗುತ್ತೆ. ಹಾಗೂ ಮಕ್ಕಳಿಂದ ಶುಭದಾಯಕವಾದ ಫಲಗಳು ಸಿಗ್ತವೆ. ಹಿರಿಯವರಿಂದ ಒಳ್ಳೆಯ ಆಶೀರ್ವಾದ, ತಂದೆಯ ಆಶೀರ್ವಾದ ತುಂಬ ಚೆನ್ನಾಗಿ ಇವತ್ತಿನ ದಿನ ಇವರಿಗಿದೆ. ಹಾಗೂ ಕುಟುಂಬದಲ್ಲಿ ಕಲಹಗಳು ಇದ್ದಾವೆ, ಆದ್ರೂ ತೊಂದರೆಗಳಿಲ್ಲ. ಅವು ನಿಮ್ಮ ಮನೆ ದೇವರೇ ದೂರ ಮಾಡ್ತಾನೆ. ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಹೊಂದ್ಕೊಂಡು ಚೆನ್ನಾಗಿರ್ತೀರ. ಹಾಗೂ ತಾಯಿಯ ಅನಾರೋಗ್ಯಕ್ಕೆ ಅವಕಾಶಗಳಿವೆ. ತಾಯಿ ಬಗ್ಗೆ ಸ್ವಲ್ಪ ಕೇರ್ ತಗೊಳ್ಳಿ, ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡು ಹೋಗಿ, ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಕೃಷಿಕರಿಗೆ ಇವತ್ತಿನ ದಿನ ಭಾಗ್ಯೋದಯ ಆಗುವಂಥ ದಿನ ಇವತ್ತಿನದಾಗಿದ್ದು ತುಂಬ ಅನುಕೂಲವನ್ನು ಪಡ್ಕೊಳ್ತೀರ. ಕನ್ಯಾ ರಾಶಿ. ಈ ರಾಶಿಯವರಿಗೆ 4 ಗ್ರಹಗಳು ಶುಭದಾಯಕವಾಗಿದ್ದು ಸುಖ ಸಂತೋಷ ನೆಮ್ಮದಿ ಶಾಂತಿ ಪಡ್ಕೊಳ್ತೀರಾ. ಇಷ್ಟವಾದಂಥ ವಸ್ತುಗಳನ್ನು ಪಡಿತೀರಾ. ತಿನ್ನುವಂಥದ್ದಕ್ಕೆ ಇಷ್ಟಪಟ್ಟಂಥ ವಸ್ತುಗಳೇ ಸಿಗ್ತವೆ. ಇವ್ರಿಗೆ ಏನು ಇಷ್ಟ ಇದೆಯೋ ಅಂಥವು ಸಿಗ್ತವೆ, ಬೇಕಾದಷ್ಟು ಸಿಗ್ತವೆ. ಆದರೆ ಸಿಗುತ್ತೆ ಅಂತ ಜಾಸ್ತಿ ತಿನ್ನೋಕ್ಕೆ ಹೋಗ್ಬಿಟ್ಟು ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳುವಂಥ ಒಂದು ವಿಚಾರಕ್ಕೆ ಹೋಗಬೇಡಿ. ನಿಮ್ಮ ಪಕ್ಕದಲ್ಲಿ ಶತ್ರುಗಳಿದ್ದಾರೆ, ಜಾಗೃತರಾಗಿರಿ. ಕುಟುಂಬದಲ್ಲಿ ವಿಶೇಷವಾಗಿ ಒಂದು ಸ್ತ್ರೀ ದೇವತಾ ಶಕ್ತಿಯಿಂದ ಅನುಕೂಲ ಅನುಗ್ರಹಗಳು ಇವರಿಗೆ ಸಿಗ್ತವೆ. ದಾಂಪತ್ಯ ಜೀವನ ಅಷ್ಟೊಂದು ಸುಖಮಯವಾಗಿ ಇವರಿಗಿರಲ್ಲ. ಚಂಚಲತೆಗಳು ಜಾಸ್ತಿ ಇರುತ್ತವೆ. ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಡಿಮೆ. ಇವತ್ತಿನ ದಿನ ಕೊರತೆ ಇರುತ್ತೆ. ಯಾವುದೇ ಉದ್ಯೋಗಕ್ಕೆ ಇವತ್ತಿನ ದಿನ ಪ್ರಾರಂಭ ಮಾಡೋಕ್ಕೆ ಹೋಗಬೇಡಿ. ಇವತ್ತಿನ ದಿನ ಅಷ್ಟೊಂದು ಶ್ರೇಯಸ್ಸು ಅಲ್ಲ, ಒಳ್ಳೆಯದು ಅಲ್ಲ. ಇದು ಕೆಲ ಕಾಲ ಚೆನ್ನಾಗಿರುತ್ತೆ, ಆಮೇಲೆ ಇದರಿಂದ ಸಮಸ್ಯೆಗಳು ಬರ್ತವೆ. ಮತ್ತು ಕೃಷಿಕರಿಗೆ ಇವತ್ತಿನ ದಿನ ಉತ್ತಮವಾದ ಫಲ ಕೊಡುವಂಥ ದಿನ ಆಗಿದ್ದು ಉತ್ತಮ ಫಸಲನ್ನು ಪಡಿತೀರಾ, ಉತ್ತಮ ಲಾಭವನ್ನು ಪಡಿತೀರಾ ಮತ್ತು ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿ, ನೆಮ್ಮದಿಯಾಗಿರಿ. ತುಲಾರಾಶಿಯವರಿಗೆ 4 ಗ್ರಹಗಳು ಶುಭದಾಯಕವಾಗಿದ್ದು ಬಂಧು ಬಳಗದವರಿಂದ, ಅಣ್ಣ ತಮ್ಮಂದಿರಿಂದ ಸುಖ ಸಂತೋಷ ನೆಮ್ಮದಿಯನ್ನು ಪಡಿತೀರಾ. ಹಾಗೂ ಶತ್ರುಗಳು ದೂರ ಆಗ್ತಾರೆ. ಮನಸ್ಸಿಗೆ ನೆಮ್ಮದಿ ಶಾಂತಿ ದೊರೆಯುತ್ತೆ. ಮನಸ್ಸಿಗೆ ನೆಮ್ಮದಿ ಸಿಗೋದಕ್ಕೂ ಇವತ್ತಿನ ದಿನ ಶುಭ ಕಾರ್ಯ ಆಗೋದಕ್ಕೂ ಸಂಬಂಧ ಇದೆ. ನಿಮ್ಮ ಮನೆಯ ಇಷ್ಟ ದೇವತೆಯಾದಂತಹ ಶಿವಶಕ್ತಿಗೆ ಸಂಬಂಧಪಟ್ಟಂಥ ದೇವತೆಯನ್ನು ನೆನೆಸ್ಕೊಳ್ಳಿ, ಉತ್ತಮ ಫಲ ಸಿಗುತ್ತೆ. ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ. ಉದ್ಯೋಗದಲ್ಲಿ ಉತ್ತಮವಾದ ಫಲ ಬೇಕು ಅಂತ ಅನಿಸಿದ್ರೂ ಇವತ್ತಿನ ದಿನ ಅಷ್ಟೊಂದು ಉತ್ತಮವಾದ ಫಲ ಇವರಿಗೆ ಸಿಗಲ್ಲ. ಕಾಲು ನೋವುಗಳು ಇರ್ತವೆ, ಉದರ ಸಂಬಂಧವಾಗಿ ವ್ಯಾಧಿಗಳು ಇರ್ತವೆ. ತಾಯಿಯ ಅನಾರೋಗ್ಯಕ್ಕೂ ಅವಕಾಶ ಆಗುತ್ತೆ. ತಾಯಿಯ ಅನಾರೋಗ್ಯಕ್ಕೆ ಕಾಲುಗಳಿಗೆ ಸಂಬಂಧಪಟ್ಟು ವಾತ ಪಿತ್ತ ಇವುಗಳಿಂದ ಸಮಸ್ಯೆಗಳು ಉದ್ಭವಿಸ್ತವೆ. ಆದರೂ ಇವರಿಗೆ ಶನಿದೋಷ ಇರೋದರಿಂದ ಮೃತ್ಯುಂಜಯ ಆರಾಧನೆಯನ್ನು ಮಾಡದಲ್ಲಿ, ಮೃತ್ಯುಂಜಯ ಜಪವನ್ನು ಮಾಡಿಸ್ಕೊಂಡಲ್ಲಿ ಉತ್ತಮ ಫಲವನ್ನು ಅನುಭವಿಸ್ತಾರೆ.
ವೃಶ್ಚಿಕ ರಾಶಿ. ಈ ರಾಶಿಯವರಿಗೆ 5 ಗ್ರಹಗಳು ಶುಭದಾಯಕವಾಗಿದ್ದಾವೆ. ಅದರಲ್ಲೂ ಕನ್ಯಾ ರಾಶಿಯಲ್ಲಿ ಚಂದ್ರ ಇದ್ದು ಕೇತು ಯುಕ್ತನಾಗಿರೋದ್ರಿಂದ ವಿಶೇಷವಾಗಿ ಅಕ್ಕ ತಂಗಿಯರು, ಅಣ್ಣ ತಮ್ಮ, ಅಕ್ಕ ತಂಗಿಯರು ಆಗಬಹುದು, ಅಥವಾ ತಾಯಿ ಆಗ್ಬೋದು, ಅಥವಾ ಹೆಣ್ಣುಗಳಿಂದ ಆಗ್ಬೋದು. ಇವತ್ತಿನ ದಿನ ಇವರಿಗೆ ತೊಂದರೆ ಕಟ್ಟಿಟ್ಟಂಥ ಬುತ್ತಿ. ಹಾಗಾಗಿ ಹೆಣ್ಣುಗಳಿಂದ ಸ್ವಲ್ಪ ದೂರ ಇರಿ, ಸ್ವಲ್ಪ ಜಾಗೃತರಾಗಿರಿ. ಕುಟುಂಬದಲ್ಲಿ ಕೃಷಿ ಕ್ಷೇತ್ರದಲ್ಲಿ ಇದ್ದವರಿಗೆ ಶ್ರಮ ಜಾಸ್ತಿ, ವಿಶೇಷ ಬೆಳೆಗಳು ಸಿಗ್ತವೆ, ಲಾಭದಾಯಕವಾಗಿ ಇರುವಂತಹ ಇವತ್ತಿನ ದಿನ. ದಾಂಪತ್ಯ ಜೀವನದಲ್ಲಿ ಅಷ್ಟೊಂದು ಸುಖ ಇವರಿಗೆ ಇಲ್ಲ. ಸುಖ ಸಂತೋಷ ಬೇಕು ಅಂತ ಹೇಳಿದರೆ ಹುಡ್ಕಾಡ್ಕೊಂಡು ಹೋಗ್ಬೇಕು, ಆ ರೀತಿ ಇವತ್ತಿನ ದಿನ ಆಗಿರುತ್ತೆ. ಕಾರಣ ಶನಿ ಪ್ರಭಾವ ಮತ್ತು ಇತರರ ಮಾತನ್ನು ಕೇಳುವಂಥ ವ್ಯಕ್ತಿಗಳು ಇವರಾಗಿರ್ತಾರೆ. ಯಾರೋ ಒಂದು ಬೇಕಂತ ಹೇಳ್ತಾರೆ, ತಮಾಷೆಗೆ ಹೇಳಿದ್ದು ಮಾತು ಸಹ ಸತ್ಯ ಅನ್ನೋ ಭಾವನೆ ಇವರಲ್ಲಿ ಬರುತ್ತೆ. ಆದರೆ ಅದು ನಿಜವಾಗಿಯೂ ಸುಳ್ಳು. ಮತ್ತು ಅಪವಾದಗಳು ಬರ್ತವೆ, ಚಂಚಲತೆಗಳು ಉಂಟಾಗುತ್ತವೆ, ದೇಹದಲ್ಲಿ ನೋವುಗಳಿರ್ತವೆ, ವಾಹನದಿಂದ ಆಘಾತ ಇರುತ್ತೆ. ಸ್ವಲ್ಪ ಜಾಗೃತರಾಗಿರಿ. ಕೃಷಿ ಕ್ಷೇತ್ರದಲ್ಲಿ ಬೆಳೆದಂಥ ವಸ್ತುಗಳನ್ನು ಉತ್ತಮ ಬೆಲೆಗೆ ಇವತ್ತು ಮಾರಾಟ ಮಾಡಿ ಉತ್ತಮ ಲಾಭವನ್ನು ಪಡ್ಕೊಳ್ಳಿ. ಧನುರಾಶಿ. ಈ ರಾಶಿಯವರಿಗೆ 4 ಗ್ರಹಗಳು ಶುಭದಾಯಕವಾಗಿದ್ದು ಸುಖ ಸಂತೋಷ ಶಾಂತಿಗೆ ಅಷ್ಟೊಂದು ಉತ್ತಮವಾದ ದಿನ ಇವತ್ತಿನದಲ್ಲ. ಆರೋಗ್ಯ ಚೆನ್ನಾಗಿರುತ್ತೆ, ಜನರಿಂದ ಒಳ್ಳೆಯವರು ಅಂತ ಅನ್ಸ್ಕೊಳ್ತೀರಾ. ಕಾಲುಗಳಿಗೆ ನೋವುಗಳಿರ್ತವೆ, ಸುಖ ಸಂತೋಷ ನೆಮ್ಮದಿಗೆ ಕೊರತೆ ಇರುತ್ತೆ. ದಾಂಪತ್ಯ ಜೀವನದಲ್ಲಿ ತೊಂದರೆ ಇಲ್ಲ. ಸಂತಾನ ಮಕ್ಕಳಿಗೆ ಉತ್ತಮ ಅಭಿವೃದ್ಧಿ, ಸುಖ ಸಂತೋಷ ನೆಮ್ಮದಿ ಸಿಗುತ್ತೆ. ಹಾಗೂ ಕುಟುಂಬದಲ್ಲಿ ಕಲಹಗಳು ಇರ್ತವೆ, ಆದರೂ ಮನಸ್ತಾಪಗಳಿಂದ ಇರ್ತವೆ. ಆದರೆ ಇದನ್ನು ದೂರ ಮಾಡ್ಕೊಳ್ಳೋದಕ್ಕೆ ನೀವು ದುರ್ಗಾದೇವಿಯ ಆರಾಧನೆಯನ್ನು ಮಾಡೋದಲ್ಲಿ ಆ ಒಂದು ಸಮಸ್ಯೆ ಅವರಿಂದಲೇ ದೂರ ಆಗುತ್ತೆ. ಮತ್ತು ಆರೋಗ್ಯ ಸಾಮಾನ್ಯವಾಗಿದೆ ಮತ್ತು ಲಾಭದಲ್ಲಿ ಅಷ್ಟೊಂದು ಪ್ರಗತಿದಾಯಕವಾಗಿ ಇರಲ್ಲ. ಕೃಷಿ ಕ್ಷೇತ್ರದವರಿಗೆ ಇವತ್ತಿನ ದಿನ ಉತ್ತಮವಾದ ಫಸಲು ಮತ್ತು ಲಾಭ ಇವೆರಡೂ ಸಿಗೋದು ಕಷ್ಟ ಆಗಿದೆ. ಸ್ವಲ್ಪ ಜಾಗ್ರತೆಯಿಂದಿರಿ. ದಶಾಭುಕ್ತಿಗಳು ಚೆನ್ನಾಗಿದ್ದಲ್ಲಿ ಏನೂ ತೊಂದರೆಗಳಾಗಲ್ಲ. ನೀವು ನಿಮ್ಮ ಇಷ್ಟದ ಒಂದು ಹೆಣ್ಣು ದೇವತೆಯನ್ನು ನೆನೆಸಿ ಮುಂದಿನ ಕೆಲಸವನ್ನು ಇವತ್ತಿನ ದಿನ ಮಾಡದಲ್ಲಿ ಉತ್ತಮವಾದ ಫಲವನ್ನು ಪಡ್ಕೊಳ್ತೀರ. ಮಕರ ರಾಶಿ. ಈ ರಾಶಿಯವರಿಗೆ ಎರಡೇ ಗ್ರಹಗಳು ಶುಭದಾಯಕವಾಗಿದ್ದು ಇವುಗಳಿಂದ ಬರುವಂಥ ಸಮಸ್ಯೆಗಳು ತುಂಬ ಇದ್ದಾವೆ. ಈ ಎರಡು ಗ್ರಹಗಳಿಂದ ಬರುವಂಥ ಸಮಸ್ಯೆ ಅಲ್ಲ, ಉಳಿದಂಥ ಗ್ರಹಗಳಿಂದ ಬರುವಂಥ ಸಮಸ್ಯೆ ತುಂಬ ಇದ್ದಾವೆ. ಜಾಗೃತರಾಗಿರಿ. ಕಾಲು ನೋವು, ಕೈ ನೋವು, ಕಣ್ಣು ನೋವು, ತಲೆನೋವು, ಹಲ್ಲು ನೋವುಗಳು ಬರ್ತವೆ. ಜನರಿಂದ ದೂರ ಆಗ್ತೀರಾ, ಕುಟುಂಬದವರು ನಿಮ್ಮನ್ನು ದೂಷಿಸ್ತಾರೆ, ಕುಟುಂಬದವರಿಂದ ದೂರ ಆಗ್ತೀರಾ ಮತ್ತು ಕಲಹಗಳಿಗೆ ಪಾತ್ರರಾಗ್ತೀರಾ. ಆಮೇಲೆ ವೈರತ್ವವನ್ನು ಸಾಧಿಸ್ತೀರಾ, ಕುಟುಂಬದವರೇ ನಿಮ್ಮನ್ನು ದೂರ ಮಾಡ್ತಾರೆ. ಇವೆಲ್ಲ ನಿಮಗೆ ಬರುವಂಥ ದೋಷಗಳು, ಇದಕ್ಕೆ ಮುಕ್ತಿ ಸಿಗಬೇಕು ಅಂತೇಳಿದರೆ ಇದು ಶನಿ ದೋಷ ಕಳೆದವಾಗಲೇ ಮುಕ್ತಿ ಸಿಗೋದು. ಇರುವಂಥ ದೋಷವನ್ನು ಕಮ್ಮಿ ಮಾಡ್ಕೋಬೇಕು ಅಂತೇಳಿದರೆ ಮೃತ್ಯುಂಜಯ ಜಪ ಇವುಗಳನ್ನು ಮಾಡಿಸ್ತಾ ಇದ್ದಲ್ಲಿ, ಶ್ರೀದೇವರ ಆರಾಧನೆಯನ್ನು ಮಾಡ್ತಾ ಇದ್ದಲ್ಲಿ, ಶನಿದೇವರ ಆರಾಧನೆಯನ್ನು ಮಾಡ್ತಾ ಇದ್ದಲ್ಲಿ ನಿಮಗೆ ಈ ಬರುವಂಥ ದೋಷಗಳು ಕಮ್ಮಿ ಆಗ್ತವೆ. ಕುಟುಂಬದವರಿಂದ ತೊಂದರೆ ತುಂಬ ಇದೆ, ಜಾಗೃತರಾಗಿರಿ. ಇರುವಂಥ ವಸ್ತುಗಳು, ಹೆಂಡತಿ, ಮಕ್ಕಳು, ಸಂಪತ್ತು, ಆಸ್ತಿ, ಐಶ್ವರ್ಯ ಇವು ಕಳ್ಕೊಳ್ಳುವಂಥದ್ದು ಇವತ್ತಿನ ದಿನ ಇದೆ. ಸ್ವಲ್ಪ ಜಾಗೃತರಾಗಿರಿ, ಹುಷಾರಾಗಿರಿ. ಮತ್ತು ಕೃಷಿಕರಿಗೆ ಇವತ್ತಿನ ದಿನ ಅಷ್ಟೊಂದು ಶ್ರೇಯಸ್ಸಲ್ಲ. ಮುಂದಿನ ದಿನಗಳಲ್ಲಿ ಉತ್ತಮ ಫಲವನ್ನು ಪಡಿತೀರ. ಕುಂಭರಾಶಿ, ಈ ರಾಶಿಯವರಿಗೆ ಅನುಕೂಲ ತುಂಬ ಇದೆ, ಲಾಭ ತುಂಬ ಇದೆ. ಆದ್ರೂ ಮನೆಯಲ್ಲಿ ನೆಮ್ಮದಿ ಅಷ್ಟೊಂದಿಲ್ಲ. ಅಲ್ಪ ಪ್ರಮಾಣ ತೊಂದರೆಗಳು ಇದ್ದೇ ಇದ್ದಾವೆ, ಗ್ರಹ ಕಲಹಗಳು ಇದ್ದೇ ಇದ್ದಾವೆ, ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಸುಖ ಕಮ್ಮಿ ಇದೆ. ಆದ್ರೂ ಯಾವುದೋ ಒಂದು ಕೊರತೆ ಇದ್ರೂ ಗೋಚರಿಯಲ್ಲಿ ಶುಭದಾಯಕವಾಗಿ ಇರುವಂತಹ ಮೂರು ಗ್ರಹಗಳು ಆ ತೊಂದರೆಯನ್ನು ದೂರ ಮಾಡಿ ರಕ್ಷಣೆ ಮಾಡ್ತವೆ, ಒಳ್ಳೆ ಫಲವನ್ನು ಕೊಡ್ತವೆ. ಮೃತ್ಯುಂಜಯ ಆರಾಧನೆಯನ್ನು ಮಾಡಿ ಚೆನ್ನಾಗಿರ್ತೀರ. ಕಾಲುಗಳಿಗೆ ನೋವು ಇರುತ್ತೆ ಮತ್ತು ಸಕ್ಕರೆ ಕಾಯಿಲೆಗೆ ಅವಕಾಶಗಳಾಗುತ್ತೆ, ಉದರ ಸಂಬಂಧ ವ್ಯಾಧಿಗಳಿರ್ತವೆ ಮತ್ತು ಗುದದ್ವಾರ ಸಂಬಂಧ ವ್ಯಾಧಿಗಳಿಗೂ ಅವಕಾಶ ಆಗುತ್ತೆ. ಸ್ವಲ್ಪ ಜಾಗೃತರಾಗಿರಿ. ಹೆಂಡತಿಯಿಂದ ಅಷ್ಟೊಂದು ಸುಖ ನಿಮಗೆ ಇವತ್ತಿನ ದಿನ ಇಲ್ಲ. ತಂದೆ ತಾಯಿಗಳ ಆಶೀರ್ವಾದವು ಇವತ್ತಿನ ದಿನ ನಿಮಗೆ ಸಿಗಲ್ಲ. ಹಾಗಾಗಿ ಹೋಗುವಲ್ಲಿ ಬರುವಲ್ಲಿ ಜಾಗೃತರಾಗಿರಬೇಕು. ಕುಟುಂಬದವರು ಸಹ ನಿಮಗೆ ಇವತ್ತಿನ ದಿನ ಅಂಥ ಒಂದು ಒಳ್ಳೆ ವಿಚಾರದಿಂದ ಇರಲ್ಲ, ಇರ್ತಾರೆ, ಚೆನ್ನಾಗಿರ್ತಾರೆ, ಆದರೂ ತೊಂದರೆ ಅವರಿಂದ ಇದೆ. ಸ್ವಲ್ಪ ಜಾಗೃತರಾಗಿರಿ. ನಿಮ್ಮೊಟ್ಟಿಗೆ ಇರುವಂತಹ ನಿಮ್ಮ ಸ್ನೇಹಿತರ ಬಳಗದಲ್ಲಿ ಒಬ್ಬೊಬ್ಬರು ಒಬ್ಬೊಬ್ಬರಿಗೆ ಆಗದೇ ಇರುವಂಥವ್ರು ಇದ್ದಾರೆ. ನಿಮಗೆ ಎಲ್ಲರೂ ಆಗ್ತಾರೆ, ಆದರೆ ಆ ಒಂದು ಸ್ನೇಹಿತರಲ್ಲೇ ಅವರವರಲ್ಲೇ ಕಲಹಗಳಾಗ್ಬಿಟ್ಟು ತೊಂದರೆಗಳಿಗೆ ಇವತ್ತು ನೀವು ಸಿಲ್ಕೊಳ್ತೀರಾ. ತಂದೆ ತಾಯಿಯ ಆಶೀರ್ವಾದ ಪಡ್ಕೊಂಡು ಎಲ್ಲೇ ಹೋಗಿ ಒಳ್ಳೆ ಕೆಲಸಗಳು ನಿಮ್ಮದಾಗ್ತವೆ. ಮೀನರಾಶಿ, ಈ ರಾಶಿಯವರಿಗೆ ಸುಖ ಸಂತೋಷ ನೆಮ್ಮದಿ ಕೊಡೋದಕ್ಕೆ ಅಷ್ಟೊಂದು ಶುಭದಾಯಕ ಫಲ ಗ್ರಹಗಳು ಅಷ್ಟೊಂದು ಪವರ್ಫುಲ್ಲಾಗಿ ಇವತ್ತಿನ ದಿನ ಗೋಚರಿಯಲ್ಲಿ ಇಲ್ಲ. ಆದ್ರೂ ಸಂಪತ್ತಿಗೆ ಕೊರತೆ ಆಗಲ್ಲ, ದುಡ್ಡು ಬರುತ್ತೆ, ಸಿಗುತ್ತೆ, ಎಲ್ಲವೂ ಹೌದು. ಆದರೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ ಮತ್ತು ಏನೋ ಒಂದು ಕಳ್ಕೊಂಡ ರೀತಿಯಲ್ಲಿ ಇವತ್ತಿನ ದಿನ ಇರ್ತೀರ. ಕಳ್ಳರು, ಮೋಸ ಮಾಡುವಂಥವರಿಂದ ತುಂಬ ಜಾಗೃತರಾಗಿರಿ. ಸಂಪತ್ತನ್ನು ಇನ್ನೊಬ್ಬರಿಗೆ ಕೊಡೋಕ್ಕೆ ಹೋಗಬೇಡಿ, ಅಂದರೆ ದುಡ್ಡು ಕಾಸು ಕೊಡೋಕ್ಕೆ ಹೋಗಬೇಡಿ. ಕೊಟ್ಟರೆ ನೀವು ನಷ್ಟವನ್ನು ಅನುಭವಿಸ್ತೀರ. ಉದ್ಯೋಗ ಕ್ಷೇತ್ರದಲ್ಲಿ, ಕೃಷಿ ಕ್ಷೇತ್ರಕ್ಕೆ ತುಂಬ ಅಭಿವೃದ್ಧಿ ಇದೆ, ಅದನ್ನು ಪಡ್ಕೊಳ್ಳಿ. ತಂದೆಯ ಆಶೀರ್ವಾದ ಪಡ್ಕೊಳ್ಳಿ, ತಾಯಿಯ ಆಶೀರ್ವಾದ ಪಡ್ಕೊಳ್ಳಿ. ತಾಯಿಯಿಂದ ಒಳ್ಳೆಯದಿದೆ, ತಂದೆಯಿಂದ ಒಳ್ಳೆಯದಿದೆ. ಅವರು ಮಾರ್ಗದರ್ಶನದ ಮೇಲೆ ನೀವು ಹೋಗಿ. ದಾಂಪತ್ಯ ಜೀವನದಲ್ಲಿ ಹೇಳುವಂಥ ರೀತಿಯಲ್ಲಿ ಅನುಕೂಲಗಳು ಇಲ್ಲ, ಆದ್ರೂ ತೊಂದರೆ ಆಗಲ್ಲ, ಚೆನ್ನಾಗಿರ್ತೀರ. ಮಕ್ಕಳಿಂದ ಸುಖ ಸಂತೋಷ ಶಾಂತಿಗೂ ಕೊರತೆ ಆಗುತ್ತೆ. ಆದರೆ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಈ ರಾಶಿಯವರಿಗೆ ಇವತ್ತಿನ ದಿನ ಮಕ್ಕಳಿಂದ ದೂರ ಆಗುವಂಥ ಯೋಗನೂ ಇದೆ. ಸ್ವಲ್ಪ ಜಾಗ್ರತೆ, ಹುಷಾರಾಗಿರಿ. ಶುಭಮಸ್ತು.